ಇತ್ತೀಚೆಗಷ್ಟೇ ನರೇಂದ್ರ ಮೋದಿ ಸಂಪುಟದ ಪ್ರಭಾವಿ ಸಚಿವ, ಕರ್ನಾಟಕದ ಪ್ರಭಾವಿ ರಾಜಕಾರಣಿ HD ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಬೀಸ್ತಾರೆ. ಸಿದ್ದರಾಮಯ್ಯನವ್ರನ್ನ ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ಕಾಗಲ್ಲ, ಅದು ಕಾಂಗ್ರೆಸ್ ಹೈಕಮಾಂಡ್ಗೂ ಗೊತ್ತಿದೆ. ಅಂತಹ ತಪ್ಪನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡೋದಿಲ್ಲ. ಸಿದ್ದರಾಮಯ್ಯ ಎಂತಹ ವ್ಯಕ್ತಿ ಅನ್ನೋದು ನಮಗೆ ಗೊತ್ತು. ಅವ್ರನ್ನ ಏನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಅವರು ಸುಮ್ಮನೆ ಇರುವಂತಹ ವ್ಯಕ್ತಿ ಅಲ್ಲ. ಹೀಗಾಗಿ ಯಾವುದೇ ನವೆಂಬರ್ ಕ್ರಾಂತಿನೂ ಆಗಲ್ಲ, ಏನೂ ಆಗಲ್ಲ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿತಾರೆ, ಅವರೇ 5 ವರ್ಷ ಮುಖ್ಯಮಂತ್ರಿ ಇರ್ತಾರೆ ಅನ್ನೋ ಅರ್ಥದಲ್ಲಿ ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ. ಕುಮಾರಸ್ವಾಮಿ ಅವರ ಈ ಮಾತು ನಿಜಕ್ಕೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಸ್ವಲ್ಪ ಕಿರಿಕಿರಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕರ್ನಾಟಕದಲ್ಲಿ DK Shivakumar Siddaramaiah ನಡುವೆ ಗಲಾಟೆ ಆಗುತ್ತೆ, ಆ ಗಲಾಟೆನ ನಾವು ಉಪಯೋಗಿಸ್ಕೋಬೇಕು, ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಬರೋ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ. ಆದರೆ ಅವರದ್ದೇ ಸಂಪುಟದ ಕುಮಾರಸ್ವಾಮಿ ಅವರೇ ಹೇಳ್ಬಿಡ್ತಾರೆ, ಸಿದ್ದರಾಮಯ್ಯನ ಟಚ್ ಮಾಡೋಕ್ಕಾಗಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅವರನ್ನು ಟಚ್ ಮಾಡೋ ಧೈರ್ಯ ಕಾಂಗ್ರೆಸ್ ಹೈಕಮಾಂಡ್ಗೂ ಇಲ್ಲ, ಅವರಷ್ಟು ಪವರ್ಫುಲ್ ಅಂತೇಳಿ ಕುಮಾರಸ್ವಾಮಿಯವರು ಒಪ್ಕೊಬಿಡ್ತಾರೆ. ಅದಾದ ಒಂದೇ ದಿನಕ್ಕೆ ಮತ್ತೊಮ್ಮೆ BJP ಪಕ್ಷಕ್ಕೆ ಮುಜುಗರವಾಗ್ತಾ ಇದೆ. ಮತ್ತೊಬ್ಬ BJP ನಾಯಕ, BJP ಪಕ್ಷದ ಹಿಂದುಳಿದ ವರ್ಗಗಳ ನಾಯಕ ಅಂತಲೇ ಗುರುತಿಸ್ಕೊಳ್ತಾ ಇರುವಂತಹ ವರ್ತೂರು ಪ್ರಕಾಶ್ ಈಗ ಸಿದ್ದರಾಮಯ್ಯನವ್ರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಏನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ರಾಜ್ಯದ ಅಹಿಂದ ವರ್ಗದವರು ಗೆರಾವ್ ಹಾಕ್ಬೇಕಾಗತ್ತೆ. ಸಿದ್ದರಾಮಯ್ಯನವ್ರನ್ನ ಮುಟ್ಟುವಂತಹ ಧೈರ್ಯ ಮಾಡಬೇಡಿ, ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನ ಮಾಡಿದ್ರೆ ಅಹಿಂದ ವರ್ಗ ಸುಮ್ಮನೆ ಇರೋದಿಲ್ಲ, ನಾವೆಲ್ಲರೂ ಸಿದ್ದರಾಮಯ್ಯನವ್ರ ಬೆನ್ನಿಂದೆ ನಿಲ್ತೀವಿ ಅಂತೇಳಿ BJP ನಾಯಕ ವರ್ತೂರು ಪ್ರಕಾಶ್ ಈಗ ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತು ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿ ಮಾಡ್ತಿರೋರಿಗೆ ನೇರವಾಗಿ ಬಹಿರಂಗ ಸಭೆಯಲ್ಲೇ ಎಚ್ಚರಿಕೆಯನ್ನು ಕೊಡ್ತಾರೆ. ಇದು ಕೂಡ ಈಗ BJPಗೆ ಮುಜುಗರವಾಗುವಂತಹ ಸನ್ನಿವೇಶ ಅಂತಲೇ ಹೇಳಬಹುದು. BJP ಪಕ್ಷದಲ್ಲಿರುವ ನಾಯಕರೇ ಸಿದ್ದರಾಮಯ್ಯನವರ ಶಕ್ತಿಯನ್ನು ಹಾಡಿ ಹೊಗಳ್ತಾ ಇದ್ದಾರೆ. BJP ಪಕ್ಷದ ಮಂತ್ರಿನೇ ಸಿದ್ದರಾಮಯ್ಯನವರ ಶಕ್ತಿ ಬಗ್ಗೆ ಹೊಗಳ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ಇದ್ದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರನ್ನ ಇವರೇ ಪವರ್ಫುಲ್ ಮಾಡಿಬಿಡ್ತಾ ಇದ್ದಾರಾ ಅನ್ನೋ ಒಂದು ಚರ್ಚೆ ಕೇವಲ ಕರ್ನಾಟಕ ಮಾತ್ರವಲ್ಲ, ಈಗ ದೇಶಾದ್ಯಂತ ಚರ್ಚೆ ನಡೀತಾ ಇರೋದು. ಯಾಕಂದರೆ ಕೇಂದ್ರ ಸಚಿವರೇ ಸಿದ್ದರಾಮಯ್ಯನವ್ರನ್ನ ಇಳಿಸೋಕ್ಕಾಗಲ್ಲ, ಅವರು ಪವರ್ಫುಲ್ ಅಂತ ಒಪ್ಕೋತಿರುವಾಗ ಇನ್ನೇನು ಮಾಡೋಕ್ಕಾಗತ್ತೆ? ಅಲ್ಲಿಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ ಅನ್ನೋದನ್ನು ನಾವೇ ಒಪ್ಕೊಬಿಡ್ತಾ ಇದೀವಲ್ಲ ಅಂತ ಈಗ BJP ನಾಯಕರಿಗೂ ಒಂದು ರೀತಿ ಮುಜುಗರವಾಗ್ತಾ ಇದೆ. ವರ್ತೂರು ಪ್ರಕಾಶ್ ಕೋಲಾರದಲ್ಲಿ ಕನಕದಾಸ ಜಯಂತಿ ದಿನ ಮಾತನಾಡ್ತಾರೆ. ಸಿದ್ದರಾಮಯ್ಯನವ್ರನ್ನ ಇಳಿಸೋದಕ್ಕೆ ಪಿತೂರಿ ಮಾಡ್ತಾ ಇದ್ದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ, ಪ್ರತಿಯೊಂದನ್ನು ಗಮನಿಸ್ತಾ ಇದ್ದೀನಿ. ಬರೀ ನಾನೊಬ್ಬನೇ ಅಲ್ಲ, ಕರ್ನಾಟಕದಲ್ಲಿರುವಂತಹ 80% ಅಹಿಂದ ವರ್ಗದವರು ಇದನ್ನು ಗಮನಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿರೋದು ಸಿದ್ದರಾಮಯ್ಯ ಅಲ್ಲ, 80% ಅಹಿಂದ ವರ್ಗದ ಶಕ್ತಿನೇ ಇವತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿರೋದು. ಅಲ್ಲಿ ನಾವು ಸಿದ್ದರಾಮಯ್ಯ ಅಂತ ಹೆಸರು ತಗೋಬಾರ್ದು. ಅಹಿಂದ ವರ್ಗಗಳ ಪ್ರಭಾವಿ ನಾಯಕ, ಅಹಿಂದ ವರ್ಗಗಳ ಶಕ್ತಿ ಅಂತ ನಾವು ಗುರುತಿಸ್ಬೇಕಾಗತ್ತೆ. ಅವರನ್ನು ಕೆಳಗಿಳಿಸುವ ಪ್ರಯತ್ನ ಮಾಡಿದ್ರೆ ಕಾಂಗ್ರೆಸ್ ಸ್ಮಶಾನವನ್ನು ಸೇರುತ್ತೆ. ಕಾಂಗ್ರೆಸ್ ಕತೆ ಗೋವಿಂದ, ಕಾಂಗ್ರೆಸ್ಗೆ ಕೋಣೆ ಮೊಳೆ ಹೊಡಿಬೇಕಾಗತ್ತೆ. ಇಂತಹ ತಪ್ಪನ್ನು ಹೈಕಮಾಂಡ್ ಮಾಡಬಾರ್ದು. ನಾನು ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ಗೆ ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸಿದ್ದರಾಮಯ್ಯನವ್ರನ್ನ ಮುಟ್ಟುವಂತಹ ಧೈರ್ಯವನ್ನು ನೀವು ಯಾರು ಮಾಡಬೇಡಿ. ನೀವಂತಹ ಧೈರ್ಯ ಮಾಡಿದ್ರೆ ಸಮಸ್ತ ಅಹಿಂದ ವರ್ಗ ನಿಮ್ಮನ್ನು ಬಿಡೋದಿಲ್ಲ. 25 ಲಕ್ಷ ಜನ ಸೇರ್ತೀವಿ. 25 ಲಕ್ಷ ಜನ ಕಾಂಗ್ರೆಸ್ ನಾಯಕರನ್ನ ಘೇರಾವ್ ಮಾಡಬೇಕಾಗತ್ತೆ. ಹುಷಾರ್. ಸಿದ್ದರಾಮಯ್ಯನವ್ರ ತಂಟೆಗೆ ಬಂದರೆ ನಿಮ್ಮನ್ನೆಲ್ಲ ಸುತ್ತೋರೋದು 25 ಲಕ್ಷ ಜನ ನಿಮ್ಮನ್ನು ಘೇರಾವ್ ಮಾಡ್ತೀವಿ, ನೀವೆಲ್ಲೂ ಹೋಗ್ಬಾರ್ದು, ಆ ರೀತಿ ಮಾಡಿಬಿಡ್ತೀವಿ ಅಂತೇಳಿ ವರ್ತೂರು ಪ್ರಕಾಶ್ ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತು ಸಿದ್ದರಾಮಯ್ಯನವರ ವಿರುದ್ಧ ಯಾರ್ಯಾರು ಪಿತೂರಿ ಮಾಡ್ತಾ ಇದ್ದಾರೋ ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿಸ್ಬೇಕು ಅಂತ ಹೇಳಿ ಅವ್ರಿಗೆ ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ತಂಟೆಗೆ ಬರಬೇಡಿ, ಅಹಿಂದ ವರ್ಗದ ಮತಗಳನ್ನೇ ಕಳ್ಕೊಬಿಡ್ತೀರಿ, ನಿಮ್ಮ ಪಕ್ಷನೇ ಕೊನೆ ಉಸಿರು ಎಳೆದು ಬಿಡುತ್ತೆ, ಹುಷಾರ್ ಅಂತ ಹೇಳ್ತಾ ಇದ್ದಾರೆ. ಇದು ಈಗ ಮತ್ತೆ ರಾಜ್ಯದಲ್ಲಿ ಚರ್ಚೆ ಆಗ್ತಿರೋದು. ಯಾಕಂದರೆ ವರ್ತೂರು ಪ್ರಕಾಶ್ ಸಿದ್ದರಾಮಯ್ಯನವರ ಮಾಜಿ ಶಿಷ್ಯ, ಒಂದು ಕಾಲದಲ್ಲಿ ಸಿದ್ದರಾಮಯ್ಯನವರು ಹಾಕಿದ ಗೆರೆಯನ್ನು ದಾಟದೇ ಇರೋರು ಅಂತಾನೆ ಕರ್ಸ್ಕೊತಿದ್ದಂಥವ್ರು. ಮೈಸೂರಿನ ಚಾಮುಂಡೇಶ್ವರಿ ಉಪಚುನಾವಣೆಯಲ್ಲಿ 2006ರಲ್ಲಿ ಸಿದ್ದರಾಮಯ್ಯನವರ ಗೆಲುವಿಗೆ ಟೊಂಕ ಕಟ್ಟಿ ನಿಂತಂಥವ್ರು ವರ್ತೂರು ಪ್ರಕಾಶ್. ಅವರ ಸ್ವಂತ ಖರ್ಚಿನಲ್ಲೇ ಸುಮಾರು 15-20 ದಿನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು ಅವಾಗ. ಅದು ಈಗಲೂ ಇಲ್ಲಿನ ಜನ ನೆನೆಸ್ಕೋತಾರೆ, ವರ್ತೂರು ಪ್ರಕಾಶ್ ಸಿದ್ದರಾಮಯ್ಯನವ್ರನ್ನ ಗೆಲ್ಲಿಸೋದಕ್ಕೆ ಎಷ್ಟು ಶ್ರಮ ಹಾಕಿದ್ರು, ಅವರ ಸ್ವಂತ ಖರ್ಚಿನಲ್ಲಿ ಯಾವ ರೀತಿ ಓಡಾಡಿದ್ರು, ಅವರದೇ ಒಂದು ಬಳಗವನ್ನು ಕಟ್ಕೊಂಡು ಇಡೀ ಚಾಮುಂಡೇಶ್ವರಿ ಕ್ಷೇತ್ರವನ್ನು ಸುತ್ತಾಡಿ ಸಿದ್ದರಾಮಯ್ಯನವರನ್ನ ಗೆಲ್ಲಿಸುವಲ್ಲಿ ಅವರೂ ಕೂಡ ಅವತ್ತು ಕೊಡುಗೆಯನ್ನು ಕೊಟ್ಟಿರ್ತಾರೆ. ಅಂತಹ ವರ್ತೂರು ಪ್ರಕಾಶ್ ಮತ್ತು ಸಿದ್ದರಾಮಯ್ಯ ಇವರಿಬ್ಬರ ನಡುವೆ ಯಾವುದೋ ಒಂದು ವಿಚಾರಕ್ಕೆ ಬಿರುಕು ಉಂಟಾಗತ್ತೆ. ವರ್ತೂರು ಪ್ರಕಾಶ್ ಸಿದ್ದರಾಮಯ್ಯನವರಿಂದ ದೂರ ಹೋಗಬೇಕಾಗತ್ತೆ. ಕಡೆಗೆ ಅವರು BJP ಪಕ್ಷವನ್ನು ಸೇರ್ತಾರೆ. ಅಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ವಾಚಾಮ ಗೋಚರವಾಗಿ ಬಾಯಿ ಬಂದಂಗೆ ಬೈತಾರೆ, ಸಿದ್ದರಾಮಯ್ಯನವ್ರನ್ನ ಏಕವಚನದಲ್ಲೇ ಬೈತಾರೆ. ಆದರೆ ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ಮತ್ತೊಮ್ಮೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ತಮ್ಮ ಮಾಜಿ ಗುರುಗಳ ಬಗ್ಗೆ ಮತ್ತೊಮ್ಮೆ ಮೆಚ್ಚುಗೆ ಮಾತನಾಡ್ತಾ ಇದ್ದಾರೆ. 2008ರಲ್ಲೂ ಇದೇ ರೀತಿ ಸಿದ್ದರಾಮಯ್ಯನವರು ಬೆನ್ನಿಗೆ ನಿಂತಿರ್ತಾರೆ ವರ್ತೂರು ಪ್ರಕಾಶ್. ಆಗ ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಬರುವಂತಹ ಸನ್ನಿವೇಶ, BJP ಪಕ್ಷಕ್ಕೆ ಇನ್ನೂ 6 MLAಗಳ ಕೊರತೆ ಇರುತ್ತೆ. ಆಗ ವರ್ತೂರು ಪ್ರಕಾಶ್ ಸ್ವತಂತ್ರವಾಗಿ ಗೆದ್ದಿರ್ತಾರೆ. ಆ ಟೈಮ್ನಲ್ಲಿ ಅವರು BJP ಹೈಕಮಾಂಡ್ಗೆ ಏನು ಹೇಳ್ಬಿಡ್ತಾರೆ ಗೊತ್ತಾ, ಸಿದ್ದರಾಮಯ್ಯನವ್ರನ್ನ ನೀವು ಮುಖ್ಯಮಂತ್ರಿ ಮಾಡುವಾಗಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಎಷ್ಟೋ ಜನ ಇವ್ರೇನು ಹುಚ್ಚಾನ, ಇವರು ಇರೋದು 6 ಜನ MLAಗಳಿದ್ದಾರೆ ಸ್ವತಂತ್ರವಾಗಿ ಗೆದ್ದಿರೋರು, ನಮ್ಗೆ ಬೇಕಾಗಿರೋದು 5 ಜನ, ಇವ್ರು ನೋಡಿದ್ರೆ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಮಾಡಿ ಕಾಂಗ್ರೆಸ್ನಲ್ಲಿರೋರ್ನ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರಲ್ಲ, ಏನಪ್ಪ ಆಗಿದೆ ವರ್ತೂರು ಪ್ರಕಾಶ್ಗೆ ಅಂತೇಳಿ ಎಲ್ಲರೂ ಒಂದು ಕ್ಷಣ ಶಾಕ್ ಆಗಿದ್ರು. ಆದರೆ ವರ್ತೂರು ಪ್ರಕಾಶ್ ಅವ್ರನ್ನ ಹತ್ತಿರದಿಂದ ನೋಡಿದಂಥವ್ರು ಅವರು ಸಿದ್ದರಾಮಯ್ಯನವ್ರ ಮೇಲಿನ ಅಭಿಮಾನವನ್ನು ಈ ರೀತಿ ತೋರಿಸ್ಕೊತಾ ಇದ್ದಾರೆ.
ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ವರ್ತೂರ್ ಪ್ರಕಾಶ್ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಹೀಗಾಗಿ ಅವರು ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿ ಈ ಅವಕಾಶ ಉಪಯೋಗಿಸ್ಕೊಂಡಾದರೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬಿಡ್ಲಿ ಅನ್ನೋ ಅರ್ಥದಲ್ಲಿ ಅವರು ಮಾತನಾಡ್ತಾ ಇದ್ದಾರೆ. ಅದು ಸಿದ್ದರಾಮಯ್ಯನವ್ರ ಮೇಲಿರುವಂತಹ ಪ್ರೀತಿ ಆ ರೀತಿ ಮಾತನಾಡಿಸ್ತಾ ಇದೆ ಅನ್ನೋ ಮಾತುಗಳನ್ನು ಕೂಡ ಆಡಿದರು. ಆದರೆ ವರ್ತೂರ್ ಪ್ರಕಾಶ್ ಕಾರಣಾಂತರಗಳಿಂದ ಸಿದ್ದರಾಮಯ್ಯನವರಿಂದ ದೂರ ಆಗ್ತಾರೆ, ಸಿದ್ದರಾಮಯ್ಯನವ್ರ ವಿರುದ್ಧನೇ ತೊಡೆ ತಡ್ತಾರೆ. ಆದರೆ ಇತ್ತೀಚೆಗೆ ಅವರು ಕೋಲಾರದಲ್ಲಿ ಮಾಡಿರುವಂತಹ ಮಾತುಗಳು, ಅವರು ಮತ್ತೆ ಸಿದ್ದರಾಮಯ್ಯನವರ ಬಳಗವನ್ನು ಸೇರಬಹುದು ಅಥವಾ ಕಾಂಗ್ರೆಸ್ ಪಕ್ಷವನ್ನೇ ಸೇರಿಕೊಂಡು ಸಿದ್ದರಾಮಯ್ಯನವರ ಕೈ ಬಲಪಡಿಸುವಂತಹ ಕೆಲಸ ಮಾಡ್ತಾರಾ ಮುಂದಿನ ದಿನಗಳಲ್ಲಿ? ಸಿದ್ದರಾಮಯ್ಯನವರು ಕೂಡ ತಮ್ಮ ಮಾಜಿ ಶಿಷ್ಯನನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಂಡು ಒಂದು ಕಾಲದಲ್ಲಿ ಅವರಿಗಾಗಿ ಶ್ರಮಿಸ್ತಾ ಇದ್ದಂತಹ ವರ್ತೂರ್ ಪ್ರಕಾಶ್ ಪರವಾಗಿ ಮತ್ತೆ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರನ್ನ ರಾಜಕೀಯವಾಗಿ ಮೇಲೆತ್ತುವ ಕೆಲಸ ಮಾಡ್ತಾರಾ ಅನ್ನೋ ಒಂದು ಹಲವು ಚರ್ಚೆಗಳೀಗ ಶುರುವಾಗ್ತಾ ಇದೆ. ಆದರೆ ಒಂದಂತೂ ಸ್ಪಷ್ಟವಾಗಿ ಹೇಳ್ಬಹುದು, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದೇ ಆದರೆ ಖಂಡಿತವಾಗಿಯೂ ಅಹಿಂದ ವರ್ಗಗಳು ಸುಮ್ಮನೆ ಇರೋಲ್ಲ ಅನ್ನೋದನ್ನು ಪಕ್ಷಾತೀತವಾಗಿ ಎಲ್ಲ ನಾಯಕರು ಕೂಡ ಒಪ್ಕೋತಾ ಇದ್ದಾರೆ. ಇದೆಲ್ಲವನ್ನು ನೋಡ್ತಾ ಇದ್ದರೆ ಸಿದ್ದರಾಮಯ್ಯನವರು ದಿನೇ ದಿನೇ ಪವರ್ಫುಲ್ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಪರವಾಗಿ ಎಲ್ಲ ಪಕ್ಷಗಳ ಮುಖಂಡರು ಸಹ ಬ್ಯಾಟಿಂಗ್ ಮಾಡೋ ಮೂಲಕ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕುರ್ಚಿಯನ್ನು ಮತ್ತಷ್ಟು ಗಟ್ಟಿ ಮಾಡ್ತಾ ಇದ್ದಾರೆ.
ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಂತ. ಏನ್ ಹೇಳ? ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಂತ. ಇವತ್ತೇನು ಕಳೆದ ಒಂದು ತಿಂಗಳಿಂದ ಟಿವಿಗಳಲ್ಲಿ ಬಹಳ ಕೆಟ್ಟದಾಗಿ ಏನೋ ಆಗೋಗ್ಬಿಡುತ್ತೆ, ಏನೋ ಆಗೋಗ್ಬಿಡುತ್ತೆ ಅಂತೇಳಿ ಸರ್ಕಾರದ ಬಗ್ಗೆ ಜನ ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲೂ ಮಾತಾಡ್ತಾರೆ ಒಂದು ಗುಂಪು, ಬಿಜೆಪಿನಲ್ಲೂ ಮಾತಾಡ್ತಾರೆ ಒಂದು ಗುಂಪು. ಏನಾದ್ರೂ ಈ ಅಹಿಂದ ವರ್ಗ ಜನ ಕೇಳ್ತಾ ಇರೋದು, ಬಿಡ ಸಿದ್ದರಾಮಯ್ಯ ಅಲ್ಲ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ, ಈ ರಾಜ್ಯದಲ್ಲಿ 80% ಅಹಿಂದ ಜನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದು 80%. ನಾನು ಕರೆ ಕೊಡ್ತಾ ಇದ್ದೀನಿ ಈ ರಾಜ್ಯದ ಜನತೆಗೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನಾದ್ರೂ ಸಿದ್ದರಾಮಯ್ಯನ ಕುರ್ಚಿಗೆ ನನ್ನ ಕೈ ಇಕ್ಕಿದ್ರೆ ಸುಮಾರು ಒಂದು 25 ಲಕ್ಷ ಜನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೋಗಿ ಗೆಲುವು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ರಾಜ್ಯದ ಜನತೆಗೆ ಕರೆ ಕೊಡ್ತಾ ಇದ್ದೀನಿ. ಸಿದ್ದರಾಮಯ್ಯನ ಕತೆ ಏನಾದ್ರೂ ಕೈ ಇಕ್ಕಿದ್ರೆ ಅವತ್ತು ಕಾಂಗ್ರೆಸ್ನ ಮುಗಿಸ್ದಂಗೆ, ಸ್ಮಶಾನಕ್ಕೆ ಹೋದಂಗೆ, ಕಾಂಗ್ರೆಸ್ ಪಕ್ಷ ಕತೆ ಕ್ಲೋಸ್ ಆದಂಗೆ. ಯಾವುದೇ ಕಾರಣಕ್ಕೂ ಹೈಕಮಾಂಡ್ಗೆ ಪಕ್ಷಾತೀತವಾಗಿ ಅಹಿಂದ ವರ್ಗದ ಪರವಾಗಿ, ಅಹಿಂದ ವರ್ಗದ ಜನರ ಪರವಾಗಿ ನಾನು ಇವತ್ತು ಹೇಳಿಕೆ ಕೊಡ್ತಾ ಇದ್ದೀನಿ. ಏನಾದ್ರೂ ತಾವು ಕಂಟೆಕ್ಟ್ ಬಂದ್ರೆ ಈ ರಾಜ್ಯದ 80% ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿನಿಂದ ಇದ್ದು, ಅಲ್ಪಸಂಖ್ಯಾತರು ಇರ್ಬೋದು, ಪರಿಶಿಷ್ಟ ಜಾತಿ ಇರ್ಬೋದು, ಎಲ್ಲ ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿನಿಂದ ನಾವೆಲ್ಲ ಸಿದ್ದರಾಮಯ್ಯ ಹಿಂದೆ ನಿಲ್ಲಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.